ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನೋ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ ನಿಮಗೆ ಯಾವುದೇ ಥರದ ಕಾಲ್ ಟಿಪ್ಸ್ನ. ಸೊ ಕಲಿಬೇಕು ಅನ್ನೋರು ನಂದು ನೆಕ್ಸ್ಟು ಮಂಡೇ ಅನೌನ್ಸ್ ಮಾಡ್ತೀನಿ ಡೇಟ್ನ, ಕಲೀರಿ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಫಸ್ಟ್ ನೋಡ್ಕೊಬಂದ್ಬಿಡೋಣ. Single trade, simple trade, almost 19 points capture ಮಾಡಿದ್ದೀನಿ. ವೆರಿ ಈಸಿ ಟ್ರೇಡು, ಇಲ್ಲ ಅಂತ ಹೇಳೋದಿಲ್ಲ. So let refresh it. So ನಿನ್ನೆ ಟ್ರೇಡೇ ಇರಲಿಲ್ಲ, ಇವತ್ತು ಟ್ರೇಡ್ ಸಿಕ್ಕಿದೆ. ಟ್ರೇಡ್ ಸಿಕ್ಕಿರೋದ್ರಿಂದ ಪ್ರಾಫಿಟ್ ಕೂಡ ಆಗಿದೆ. ಸೊ ಹಾಗಾಗಿನೇ ಇವತ್ತಿಂದು ನಿಮಗೆ ಆ್ಯಕ್ಚುಲಾಗಿ ತೋರಿಸ್ತೀನಿ ನಮಗೆ ಎಲ್ಲಿತ್ತು ಟ್ರೇಡ್ಸು, ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ, that's important thing. So first ನಾನು ಫಿಬೊನಾಶಿನ let draw it for a Fibonacci first. ಫಿಬೊನಾಶಿನ draw ಮಾಡಿ ಆಮೇಲೆ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಸೊ ಇದು ನಮಗೆ ಇವತ್ತಿನ ಬೆಳಗ್ಗೆ ಬಿಫೋರ್ ಮಾರ್ಕೆಟ್ ಓಪನಿಂಗ್ ಫಿಬೊನಾಶಿ ಇದಾಗಿದ್ದರೆ, ಸೊ ಓಕೆನಾ. ಸೊ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ನಮಗೆ ಫಿಬೊನಾಶಿ ಬಂದು this is the line, ನಮಗೆ ಫಿಬೊನಾಶಿ ವೆರಿ ಈಸಿ ಲೈನ್ಸ್ ಅಂತಲೇ ಅನ್ಕೋಬೋದು. ಫಸ್ಟ್ 15 ಮಿನಿಟ್ಸ್ ನಾನು ಯೂಶಲಿ ಟ್ರೇಡ್ ಮಾಡೋದಿಲ್ಲ. I wait for first 15 minutes trade ಮಾಡೋದ್ರ ಬದಲು ವೆಯ್ಟ್ ಮಾಡ್ತಾ ಇರ್ತೀನಿ. Because market ಏನು ಮಾಡುತ್ತೆ ಏನಾಗುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸ್ಟೂಡೆಂಟ್ಸ್ಗೂ ಕೂಡ ನಾನು ಗೈಡ್ ಮಾಡಿದ್ದೆ, ಮಾರ್ಕೆಟ್ ನಾಳೆ ಏನಾದರೂ ಲೈಕ್ 4 ಸಿನರಿಯೋ ಗೈಡ್ ಮಾಡಿರ್ತೀನಿ, ಅದರಲ್ಲಿ ಒಂದು ಸಿನರಿಯೋ ಇವತ್ತು ವರ್ಕ್ ಆಗಿರೋದನ್ನು ಮಾರ್ಕೆಟ್ ಏನಾದರೂ ಈ ಹೈಯಿಂದ ಮೇಲಕ್ಕೆ ಟ್ರೇಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಡೆಫಿನೆಟಾಗಿ ನಾವು ಒಂದು ಬೈಯಿಂಗ್ ಸೈಡ್ ಟ್ರೇಡ್ನ ನೋಡೋಣ. ವೆರಿ ಈಸಿಯಾಗಿ ಮಾರ್ಕೆಟಲ್ಲಿ ನಮಗೆ ಒಂದು ಬೈಯಿಂಗ್ ಸೈಡ್ ಟ್ರೇಡ್ ಸಿಗುತ್ತೆ ಅಂತ ಹೇಳಿದ್ದೆ, ಓಕೆನಾ. ಅದ್ರ ಪ್ರಕಾರ ನಾನೇನು ಮಾಡಿದೆ, ಇವತ್ತು ನಾನು ಫಸ್ಟ್ ಟ್ರೇಡು ಡೆಫಿನೆಟಾಗಿ ಈ ಲೆವೆಲ್ನ ಕ್ರಾಸ್ ಆಗ್ತಿದ್ದಂಗೆ ಬಿಫೋರ್ ಬ್ರೇಕ್ಔಟ್ ಟ್ರೇಡ್ ನಾನು ಮಾಡಲಿಕ್ಕೆ ಇಷ್ಟಪಡ್ತೀನಿ. Market back to same level ಬಂದಾಗ ಟ್ರೇಡ್ ತೊಗೊಂಡಿನಿ. ಈ ಕ್ಯಾಂಡಲಲ್ಲಿ ನನ್ನ ಪ್ರಾಫಿಟ್ನ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಇವತ್ತು. Very easy entry, easy exit ಕೂಡ ಆಯಿತು ನನಗೆ. ಅದಾದಮೇಲೆ ಟ್ರೇಡ್ಸ್ ಎಲ್ಲಿತ್ತು ನಮಗೆ? ಸೊ ಅದಾದಮೇಲೆ ಮಾರ್ಕೆಟಲ್ಲಿ ವೆರಿ ಈಸಿ ಟ್ರೇಡ್ ಇದ್ದಿದ್ದು. ನೀವು ಯಾರಾದರೂ ಟ್ರೇಡು ನಮ್ಮ ಸ್ಟೂಡೆಂಟ್ಸ್ಗಳ ಮೆಸೇಜ್ಗಳನ್ನ ನಾನು ತುಂಬ ನೋಡೀನಿ, ಬಿಫೋರ್ ಬ್ರೇಕ್ಔಟು ಟ್ರೇಡ್ಸ್ ಮಾಡಿರೋ ತುಂಬ ಜನ ಇದ್ದಾರೆ. ಮತ್ತು ಈ ಲೆವೆಲಿಂದ ತುಂಬ ಜನ ಟ್ರೇಡ್ಸ್ನ ಮೆಸೇಜ್ ಕಳಿಸಿರ. I am happy for that. Correct, same level ನಂದು ಒಂದು ಸಲ ಪ್ರಾಫಿಟ್ ಆದಮೇಲೆ ಮತ್ತೆ ನಾನು ಟ್ರೇಡ್ ಮಾಡೋದಿಲ್ಲ. ಸೇಮ್ ಲೆವೆಲಿಂದ ನಿಮಗೂ ಕೂಡ ಅಗೇನ್ ಟ್ರೇಡ್ ಸಿಕ್ಕಿದೆ. That's a very good thing, ಓಕೆನಾ. 2 ಟ್ರೇಡ್ಸ್ ನಮಗೆ ದಿನಕ್ಕೆ 2 ಟ್ರೇಡ್ ಸಿಕ್ಕಿದೆ. ಅದಾದಮೇಲೆ ಮಾರ್ಕೆಟ್ ತುಂಬ ಶಾರ್ಪ್ ಅಪ್ ಮೂವ್ ಆಗಿದೆ. ಅದಾದಮೇಲೆ ಅಗೇನ್ ನೀವು ಹೈಯರ್ ಹೈ ಬ್ರೇಕ್ಔಟ್ ಆದಮೇಲೆ ಟ್ರೇಡ್ ಮಾಡಿದರೂ ಕೂಡ ನಿಮಗೆ ಒಂದು ಉತ್ತಮವಾದ ಪ್ರಾಫಿಟು. ಸೊ 3 ಟ್ರೇಡು ವೆರಿ ಈಸಿಯಾಗಿ ಸಿಕ್ಕಿದೆ. ಇದಕ್ಕಿಂತ ಎಕ್ಸ್ಟ್ರಾ ನಮಗೆ ಬೇಕಿಲ್ಲ, ಓಕೆನಾ. ಸೊ ಮಾರ್ಕೆಟಲ್ಲಿ ನಿಮಗೆ ಅದಕ್ಕೆ ಹೇಳೋದು, ಮಾರ್ಕೆಟ್ನ ಫಿಬೊನಾಶಿ ಮತ್ತು ಪ್ರೈಸ್ ಆಕ್ಷನ್ is always ತುಂಬಾ ಇಂಪಾರ್ಟೆಂಟು, ಈಸಿ ಟು ಟ್ರೇಡು. ನಿಮಗೆ ಕಲಿಬೇಕಷ್ಟೇ, ನೀವು ಅದನ್ನು ಹೆಂಗೆ ಯೂಸ್ ಮಾಡೋದು ಅನ್ನೋದನ್ನು, ಹೆಂಗೆ ಯೂಸ್ ಮಾಡೋದು ಅನ್ನೋದನ್ನು ಕಲಿತ್ರೆ ಅದಕ್ಕಿಂತ ಈಸಿ ಟ್ರೇಡು ಮತ್ತೊಂದಿಲ್ಲ. So same logics, same things every day apply ಆಗುತ್ತೆ, every day same concept work ಆಗುತ್ತೆ ಅನ್ನೋದು ಕೂಡ ಅದಕ್ಕೆ ನಾನು ನಿಮಗೆ ಹೇಳೋದು. ಸೊ ಇದೇ ಥರ ನಿಮಗೆ ಲೈಕ್ ಆಲ್ಮೋಸ್ಟ್ 1 ಟ್ರೇಡು, 2 ಟ್ರೇಡ್, ನಿನ್ನೆ ಮಾರ್ಕೆಟಲ್ಲಿ ಮೂಮೆಂಟ್ ಇಲ್ಲ, ಇವತ್ತು ಮೂಮೆಂಟ್ ಇದೆ. ವೆರಿ ಈಸಿಯಾಗಿ ಟ್ರೇಡ್ಸ್ ಕೂಡ ಕೊಡ್ತು ನಮಗೆ ಮಾರ್ಕೆಟಲ್ಲಿ. ಸೊ ನೀವು ಕೂಡ ಪ್ರಾಫಿಟ್ ಮಾಡ್ಕೊಂಡಿದ್ದೀರಾ, happy for that, happy weekend ಎಲ್ರಿಗೂ. ಸೊ ಇದಾದಮೇಲೆ ಮತ್ತೆ ಮಾರ್ಕೆಟ್ ಇವಾಗ ಆಲ್ರೆಡಿ 25,000ನ ಹೋಲ್ಡ್ ಮಾಡ್ತಾ ಇದೆ.
25,000 ಹೋಲ್ಡ್ ಮಾಡಿ ಇಲ್ಲೇ ಕ್ಲೋಸ್ ಮಾಡೋ ಚಾನ್ಸಸ್ ಕೂಡ ಇದೆ ಮಾರ್ಕೆಟ್ ಇವತ್ತು. ಇವತ್ತು ಇಲ್ಲೇ ಕ್ಲೋಸ್ ಮಾಡಿದರೂ ಕೂಡ ಮಂಡೇ ನಮಗೆ ಮಂಡೇ ಟ್ಯೂಸ್ಡೇ ಒಳ್ಳೆ ಟ್ರೇಡ್ ಸಿಗ್ತವೆ. ಸೊ ಮಂಡೇ ಟ್ಯೂಸ್ಡೇ ಆರಾಮ್ಸೆ ಪ್ರಾಫಿಟ್ ಮಾಡೋವಂಥ ದಿನಗಳು, ಓಕೆನಾ? ಸೊ ಅವತ್ತಿನ ದಿನಗಳನ್ನ ನೀವು ಯಾವತ್ತೂ ಮಿಸ್ ಮಾಡಬೇಡಿ. ಮಂಡೇ ಟ್ಯೂಸ್ಡೇಗಳನ್ನ ಒಳ್ಳೆ ದಿನ, ಒಳ್ಳೆ ಪ್ರಾಫಿಟ್ ಸಿಗುವಂಥದ್ದು. ಮಾರ್ಕೆಟಲ್ಲಿ ಈ ಥರ ಶಾರ್ಪ್ ಮೂವ್ ಬಂದಾಗ ವೆರಿ ನೆಕ್ಸ್ಟ್ ಡೇ ಕೂಡ ಉತ್ತಮವಾದ ಮೂಮೆಂಟ್ ಇದ್ದೇ ಇರುತ್ತೆ ಮಾರ್ಕೆಟಲ್ಲಿ. ಸೊ ಅದನ್ನು ಬಿಟ್ಟು ಇನ್ನೇನು ಎಕ್ಸ್ಟ್ರಾ ಥಿಂಗ್ಸ್ ಹೇಳಲಿಕ್ಕಿಲ್ಲ ಇಲ್ಲಿ. ವೆರಿ ಈಸಿ ಟ್ರೇಡ್ಸು, ವೆರಿ ಈಸಿಯಾಗೆ ನಾವು ಇವತ್ತು ಟ್ರೇಡ್ನ ಮುಗಿಸಿದ್ದೀನಿ ಕೂಡ. ಇದರಲ್ಲಿ ಯಾವುದೂ ಐಡಲ್ ಸಿಕ್ಕಿಲ್ಲ ಆ್ಯಂಡ್ ಯಾವುದೇ ಥರದ ಇಂಡಿಕೇಟ್ರ್ ಇಲ್ಲ. ನೆನ್ಪಿಟ್ಕೊಳ್ಳಿ, ಇಂಡಿಕೇಟರ್ಸ್ಗಳನ್ನ ನೀವು ಟ್ರೇಡಿಂಗ್ ವ್ಯೂವಲ್ಲಿ ಹಾಕೊಳ್ತೀನಿ ಅಂದರೆ ನಿಮ್ಮ ಹತ್ರ ಪ್ರೋ ವರ್ಷನ್ ಇರಬೇಕು. ಪ್ರೋ ವರ್ಷನ್ ತಿಂಗ್ಳಿಗೆ 1500 ರೂಪಾಯಿ ಕಟ್ಟಬೇಕು. ಅದ್ರ ಬದಲು ನೀವು ಇಂಡಿಕೇಟರ್ನ ಯೂಸ್ ಮಾಡೋದ್ರ ಬದಲು ಟೂಲ್ ಯೂಸ್ ಮಾಡೋದನ್ನು ಕಲೀರಿ. ತುಂಬ ಈಸಿಯಾಗಿ ನೀವು ಯಾವುದೇ ಬ್ರೋಕರಲ್ಲಿ ಕೂಡ ಟೂಲ್ ಸಿಗುತ್ತೆ, ವೆರಿ ಈಸಿಯಾಗಿ ಯೂಸ್ ಮಾಡ್ಬೋದು. ಸೊ ಅದೇ ರೀಸನ್ಗೆ ನಾನು ಕೂಡ ಇಂಡಿಕೇಟ್ರ್ ಕಲಿಸ್ತಿದ್ದವನು ಇವಾಗ ಬ್ಯಾಕ್ ಟು ಟೂಲಿಗೆ ಬಂದಿರೋದು ಅದೇ ರೀಸನ್ನು. ಸೊ ನನಗೆ ಬ್ಯಾಕ್ ಟು ಟೂಲಿಗೆ ಬಂದು ಬ್ಯಾಕ್ ಟು ಟೂಲಿಂದಲೇ ಕಲಿಸ್ತಾ ಇರೋದ್ರಿಂದ ಮಾರ್ಕೆಟಲ್ಲಿ ತುಂಬ ಜನಕ್ಕೆ ಹೆಲ್ಪ್ ಆಗ್ತಿದೆ. I am happy for that. So bank ನಿಫ್ಟಿಯಲ್ಲಿ ಎಲ್ಲಿತ್ತು? ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡು ಒನ್ಸ್ ಈ ಹೈನ ಬ್ರೇಕ್ಔಟ್ ಆದಮೇಲೆ ಯಾರಾದರೂ ಟ್ರೇಡ್ ಮಾಡಿದರೆ ಡೆಫಿನೆಟಾಗಿ very good trade, one trade. Second trade ಎಲ್ಲಿತ್ತು? Second trade ನಿಮಗೆ ಮಾರ್ಕೆಟಲ್ಲಿ ಇಲ್ಲಿ ತನಕ ಬರಬೇಕಿತ್ತು, ಬಂದಿಲ್ಲ. ಬೈಯಿಂಗ್ ಪ್ರೆಷರು 56,000 ತನಕ, 56,000ಇಂದಲೇ ಹೋಗಿದೆ ಮಾರ್ಕೆಟು. ಸೊ 56,000ಇಂದ ನೀವು ತೊಗೊಂಡಿದ್ರು ಕೂಡ ನಿಮಗೆ ಸೆಕೆಂಡ್ ಒನ್ ಟ್ರೇಡು, ಓಕೆನಾ? These are the two trades ಮಾರ್ಕೆಟಲ್ಲಿ ವೆರಿ ಈಸಿಯಾಗಿ ಸಿಗ್ತಿದ್ದಂಥ ಟ್ರೇಡ್ಸ್ಗಳು. ಸೊ ಇಷ್ಟು ಬಿಟ್ಟು ಬೇರೆ ಏನು ಎಕ್ಸ್ಟ್ರಾ ಥಿಂಗ್ಸ್ಗಳ ಬಗ್ಗೆ ಫೋಕಸ್ ಮಾಡಬೇಡಿ. ಆಲ್ವೇಸ್ ನಾನು ನಿಮಗೆ ಒಂದು 5 ಪಾಯಿಂಟ್ಸ್ ಹೇಳ್ತೀನಿ, ಇಂಪಾರ್ಟೆಂಟಾಗಿ ನೆನ್ಪಿಟ್ಕೊಳ್ಳಿ. ಒಂದು ಟೂಲ್ ಮೇಲೆ ಇಲ್ಲ ಒಂದು ಇಂಡಿಕೇಟ್ರ್ ಮೇಲೆ ವರ್ಕ್ ಮಾಡಿ, ಓಕೆನಾ? ಆಲ್ವೇಸ್ ನೀವು ಸಕ್ಸಸ್ ಆಗ್ತೀರ. ಎರಡನೇದು, ಸೊ ನೀವು ಆ ಒಂದು ಆಪ್ಷನ್ ಚೈನ್ನ ನೋಡೋದನ್ನ ಅವಾಯ್ಡ್ ಮಾಡಿ. ಮೂರನೇದು, ಪ್ರೀಮಿಯಂ ಚಾರ್ಟ್ಸ್ಗಳನ್ನ ನೋಡೋದನ್ನು ಅವಾಯ್ಡ್ ಮಾಡಿ. ನಾಲ್ಕನೇದು, ಈ ನಂಬರ್ ಆಫ್ ಯೂಟ್ಯೂಬರ್ಸ್ನ ತುಂಬ ಜನ ನೋಡೋದನ್ನ ಅವಾಯ್ಡ್ ಮಾಡಿ. ಐದನೇದು, ಸೊ ನೀವು ಆಲ್ವೇಸ್ ನಿಮ್ಮನ್ನು ನೀವು ಲೈಕು ಮಾರ್ಕೆಟಲ್ಲಿ ಇದ್ರ ಲೆವೆಲ್ಸ್ ಬರೋವರೆಗೂ ನಾನು ಟ್ರೇಡ್ ಮಾಡೋಲ್ಲ, ಸೊ ಇಲ್ಲಿ ಬಂದರೆ ನಾನು ಟ್ರೇಡ್ ಮಾಡೋದು ಅಂತ ಬೆಳೆಸ್ಕೊಳ್ಳಿ. ವೆರಿ ಈಸಿಯಾಗಿ ಟ್ರೇಡ್ ಮಾಡ್ತಾರೆ. ಇಷ್ಟು ನಾನು ಕಲಿಸ್ತಾ ಇರೋದು. ಕಲಿಬೇಕು ಅನ್ನೋರು I guess ನಾನು ಅಂದ್ಕೊಂಡಿರೋ ಪ್ರಕಾರ ಮಾರ್ಕೆಟಲ್ಲಿ I feel like ನಾನು ನೆಕ್ಸ್ಟು ಬಂದು 27ನೇ ತಾರೀಕು ಮೇ ಬಿ ನಾನು ಚಾನ್ಸಸ್ are there 27ನೇ ತಾರೀಕು ನಿಮಗೆ ಕ್ಲಾಸ್ನ ಕಂಡಕ್ಟ್ ಮಾಡೋ ಚಾನ್ಸಸ್ ಇದೆ. 27ನೇ ತಾರೀಕಿಗೆ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ, ನಿಮಗೆ ಈಸಿ ಆಗುತ್ತೆ, ಓಕೆನಾ? ಸೊ ಇದು ಬಿಟ್ಟು ಎಕ್ಸ್ಟ್ರಾ ಇನ್ನೇನು ಇಲ್ಲ ಇವತ್ತಿನ ಮಾರ್ಕೆಟಲ್ಲಿ. Very easy and simple trades market almost. So ನಾನು ನಿನ್ನೆ ಮೊನ್ನೆ ಎಲ್ಲ ಹೋಲ್ಡ್ ಮಾಡ್ತಿತ್ತು, ಇವತ್ತೊಂದು ಒಳ್ಳೆ ಮೂಮೆಂಟ್ ಕೂಡ ಕೊಟ್ಟಿದೆ. ಓಕೆ, ಯಾರು ಕಲಿಬೇಕು ಅನ್ನೋರಿದ್ದರೆ 27ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you all.